Hi guys, good morning, welcome back to Shobha Ladies Fashion. So ಇವತ್ತು ರಾಮನವಮಿ, ಅಮ್ಮ ಎಲ್ಲ ರಂಗೋಲಿ ಹಾಕ್ತಾ ಇದ್ದಾರೆ ಇವತ್ತು. ನಂದಿನ್ನ ಸ್ನಾನ ಆಗಿಲ್ಲ. ಮಾ, ರಾಮನವಮಿ ಹಬ್ಬ ಏನಕ್ಕೆ ಮಾಡೋದು ಹೇಳು ಮಾಮ್? ಹೇಳ್ಮಾ, ರಾಮನವಮಿ ಹಬ್ಬ ಏನಕ್ಕೆ ಮಾಡ್ತಾರೆ?
ಆಮೇಲೆ ಹೇಳ್ತೀನಿ.
ಹಾಂ,
ಆಮೇಲೆ ಹೇಳ್ತೀನಿ.
ಆಮೇಲೆ ಗೂಗಲ್ ಸರ್ಚ್ ಎಲ್ಲ ಬೇಡ, ಇವಾಗೇ ಹೇಳ್ಬೇಕು.
ಅದೆಲ್ಲ ಗೊತ್ತಿಲ್ಲ.
ನೋಡಿ ಗೈಸ್,
ಪಾನಕ ನೀರು ಮಜ್ಜಿಗೆ ಕುಡಿಯೋಕೆ ಮಾಡ್ತೀವಿ ಅಷ್ಟೇ.
ಜೋರಾಗಿ ಹೇಳು, ಕೇಳಿಸ್ತಾ ಇಲ್ಲ. ಹೇಳಮ್ಮ.
ಸುಮ್ಮನೆ
ಆಮೇಲೆ ಗೂಗಲಲ್ಲಿ ನೋಡಿಕೊಂಡು ಹೇಳ್ತಾರಂತೆ ಅಲ್ವಾ?
ಹ್ಞೂ
ಸುಮ್ಮನೆ ಹಬ್ಬ ಎಲ್ಲ ಏನಕ್ಕೆ ಮಾಡ್ತಾರಂತಲೇ ಗೊತ್ತಿಲ್ಲ, ಇವ್ರು ಸುಮ್ಮನೆ ಹಬ್ಬ ಆಚರಿಸ್ತಾರೆ.
ನೆಕ್ಸ್ಟ್ ನೀನು ಮಾಡ್ತೀಯಲ್ಲ, ತಿಳ್ಕೊಂಡು ಮಾಡು ಅಂತ ಅದಕ್ಕೆ ಹೇಳಿದ್ದು.
ನಿಮ್ಮಿಂದ ತಿಳ್ಕೊಂಡಿರ, ಇನ್ಯಾರಿಂದ ತಿಳ್ಕೊಂಡು? ನಿಮ್ಮನ್ನು ಕೇಳ್ತಾರ, ಅದಕ್ಕೆ ಹೇಳ್ಬೇಕು ಮತ್ತೆ. ಸರಿ, ಓಕೆ, ಬಾಯ್ ಬಾಯ್. ರಂಗೋಲಿ ಎಲ್ಲ ಆದಮೇಲೆ ತೋರಿಸ್ತೀನಿ ಗೈಸ್ ಹೇಗೆ ಬಂದಿದೆ ಅಂತ. ಅವ್ರು ಚೆನ್ನಾಗಿ ಹಾಕ್ತಾರೆ, ನನಗೆ ಬರಲ್ಲ ಇನ್ನು.
ಫ್ರೆಂಡ್ಸ್, ಇವತ್ತು ಶ್ರೀರಾಮ ನವಮಿ ಅಲ್ವಾ, ಅದಕ್ಕೆ ನಮ್ಮ ಮನೆಯಲ್ಲೂ ಕೂಡ ಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ ನೋಡಿ. ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ನೈವೇದ್ಯಕ್ಕೆ ಪಾನಕ, ಮಜ್ಜಿಗೆ ಹಾಗೆ ಹೆಸರುಬೇಳೆ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಎದ್ದು ಸ್ವಲ್ಪ ಬೇಗನೆ ಎದ್ದೆ, ಯಾಕಂದರೆ ಹತ್ತು ಗಂಟೆ ಹಂಗೆ ನಾನು ಮಾರ್ಕೆಟ್ಗೆ ಹೋಗಬೇಕು ಅಂದ್ಕೊಂಡೆ. ಅದಕ್ಕೋಸ್ಕರ ತುಂಬ ಅರ್ಜೆಂಟಲ್ಲೇ ಇತ್ತು. ಅದಕ್ಕೋಸ್ಕರ ಬೆಳಗ್ಗೆನೇ ಇವತ್ತು ಪೂಜೆ ಮಾಡಿ ಆಮೇಲೆ ಮಾರ್ಕೆಟ್ಗೆ ಹೋಗೋಣ ಅಂತೇಳಿ ಬೇಗ ಬೇಗ ಎಲ್ಲನೂ ಮಾಡಿಕೊಂಡೆ. ಪಾನಕ, ಮಜ್ಜಿಗೆ ಮತ್ತು ಹೆಸರುಬೇಳೆ ಎಲ್ಲನೂ ಮಾಡಿದೆ. ಹಾಗೆ ಅನ್ನ ಸಾಂಬಾರು ಮಾಡಿ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಆಮೇಲೆ ಮಾರ್ಕೆಟ್ಗೆ ಹೋಗಬೇಕು ಅಂತ ಬೇಗ ಬೇಗ ಮಾಡಿಕೊಂಡೆ. ಏನಕ್ಕೆ ಮಾರ್ಕೆಟ್ಗೆ ಇಷ್ಟು ಅರ್ಜೆಂಟಾಗಿ ಅಂದರೆ, ಹಬ್ಬದ ದಿನ ಏನಕ್ಕೆ ಹೋಗ್ತಾಯಿದ್ದೀನಿ ಅಂದರೆ, ಒಂದು ಅರ್ಜೆಂಟಾಗಿ ಒಂದು ಎಂಬ್ರಾಯ್ಡರಿ ಡಿಸೈನ್ದು ಆರ್ಡರ್ ಬಂದಿದೆ, ಅದಕ್ಕೋಸ್ಕರ ಅದು ಬಂದು ನಾಳೆನೇ ಕೊಡೋದಿದೆ. ಮೊನ್ನೆನೇ ನಾನು ಯುಗಾದಿ ಹಬ್ಬಕ್ಕೆ ಕೊಡಬೇಕಾಗಿತ್ತು, ಅದು ಹುಷಾರಿರಲಿಲ್ಲಲ್ವ, ಹಾಗಾಗಿ ನಾನು ಅದನ್ನು ಹಾಗೆ ಪೆಂಡಿಂಗ್ ಇಟ್ಟಿದ್ದೆ. ಈಗ ಅವರು ಇವತ್ತೇ ಬೇಕು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಇವತ್ತು ಮಾರ್ಕೆಟ್ಗೆ ಹೋಗಿ ತಗೊಂಡು ಬಂದು ಒಂದೇ ಒಂದು ಥ್ರೆಡ್ಗೋಸ್ಕರನೇ ಹೋಗ್ತಾ ಇರೋದು. ಯಾಕಂದರೆ ಇಲ್ಲಿ ನಮ್ಮ ಕಡೆ ನಮ್ಮೂರಲ್ಲಿ ಈ ಥರ ಥ್ರೆಡ್ಸ್ ಎಲ್ಲ ಏನೂ ಸಿಗಲ್ಲ, ಅದಕ್ಕೋಸ್ಕರ ಮಾರ್ಕೆಟಿಂದನೇ ತೊಗೊಂಬರ್ಬೇಕು. ಅದಕ್ಕೆ ಇವತ್ತು ಮಾರ್ಕೆಟ್ಗೆ ಹೋಗಿ ಮಾರ್ಕೆಟಿಂದ ತಗೊಂಡು ಬಂದು ಇವತ್ತೇ ವರ್ಕ್ ಮಾಡಿ ಇವತ್ತೇ ಬ್ಲೌಸ್ನ ಸ್ಟಿಚ್ ಮಾಡಿ ಕೊಡಬೇಕು. ರಾತ್ರಿ ಅಷ್ಟರಲ್ಲಿ ನಾನು ಒಂದು ಬ್ಲೌಸ್ ಸ್ಟಿಚ್ ಮಾಡಿ ಕೊಡಬೇಕು, ಅದಕ್ಕೆ ಮಾರ್ಕೆಟ್ ಹೋಗ್ತಾಯಿದ್ದೀನಿ. ಅದಕ್ಕೆ ಮೆಟ್ರೋನಲ್ಲಿ ಹೋಗ್ತಾಯಿದ್ದೀನಿ. ಮೆಟ್ರೋನಲ್ಲಾದರೆ ಬೇಗ ಹೋಗಿ ಬರ್ಬೋದಲ್ಲ ಅಂತ ಮೆಟ್ರೋನಲ್ಲಿ ಹೋಗ್ತಾಯಿದ್ದೀನಿ. ನಾನು ಮತ್ತು ಪೂಜಾ ಹೋಗ್ತಾಯಿದ್ದೀವಿ.
ಹ್ಞೂ
ಹಾಯ್ ಫ್ರೆಂಡ್ಸ್, ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ಈಗ ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆಯಿಂದ ಫುಲ್ ಕೆಲಸ ಅಂದರೆ ಕೆಲಸ ಎಲ್ಲ ಪೂಜೆ ಮಾಡಿ ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು. ಅಂದರೆ ಹೋಗ್ತಾ ಇದ್ದೀವಿ ಚಿಕ್ಕಪೇಟೆಗೆ. ಏನಕ್ಕೆ ಅಂದರೆ ಇವತ್ತು ಒಂದು ಅರ್ಜೆಂಟ್ ಬ್ಲೌಸ್ ಇದೆ ವರ್ಕ್ ಮಾಡೋದಕ್ಕೆ, ಥ್ರೆಡ್ ಇಲ್ಲ ಅಂತ. ಇದು ಸಂಜೆ ಅಷ್ಟರಲ್ಲಿ ಸ್ಟಿಚ್ ಮಾಡಿನೂ ಕೊಡಬೇಕು, ಅದಕ್ಕೋಸ್ಕರ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿ ಹೋಗ್ತಾ ಇದ್ದೀನಿ.
ಎರಡು ಗಂಟೆ ಅಷ್ಟ್ರಲ್ಲಿ ವಾಪಸ್ ಬರಬೇಕಂತೆ, ಅರ್ಜೆಂಟ್ ಮಾಡಿದ್ರು.
ಎರಡು ಗಂಟೆ ಅಷ್ಟರಲ್ಲಿ ವಾಪಸ್ ಬರಬೇಕು. ಇವಾಗ ಹನ್ನೊಂದು ಗಂಟೆನಾ?
ಹನ್ನೊಂದುವರೆ.
ಹ್ಞೂ, ನೋಡೋಣ ಎಷ್ಟೊತ್ತಾಗುತ್ತೋ ಅಂತ. ಒಟ್ಟಿನಲ್ಲಿ ಬರಲೇಬೇಕು, ಯಾಕಂದರೆ ಸಾಯಂ ಸಂಜೆ ಅಷ್ಟರಲ್ಲಿ ಫಿನಿಶ್ ಮಾಡಿ ಕೊಡಬೇಕು ಅಂದರೆ ಆ ಟೈಮ್ ಬಂದ್ರೇ ಆಗೋದಿಲ್ಲ, ಅಂದರೆ ಕಷ್ಟ ಆಗುತ್ತೆ.
ಓಕೆ ಗೈಸ್, ಮತ್ತೆ ಸಿಗೋಣ, ಬಾಯ್ ಬಾಯ್.
ಫುಲ್ ಖಾಲಿ. ಫ್ರೆಂಡ್ಸ್, ಇದು ಮೈಸೂರು ಬ್ಯಾಂಕ್ ಹತ್ರ ಇರುವಂಥ ಆಂಜನೇಯ ದೇವಸ್ಥಾನ. ಇಲ್ಲೂ ಕೂಡ ರಾಮನವಮಿ ಹಬ್ಬ ಮಾಡ್ತಾ ಇದ್ದಾರೆ ನೋಡಿ. ಇವತ್ತು ರಾಮನವಮಿಗೆ ಎಲ್ಲ ಕಡೆನೂ ಪಾನಕ ನೀರು ಮಜ್ಜಿಗೆ ಕೊಡ್ತಾ ಇದ್ದಾರೆ. ಇಲ್ಲೂ ಕೂಡ ಪಾನಕ ಮಜ್ಜಿಗೆ ಕೊಟ್ಬಿಟ್ಟು ಹೆಸರುಬೇಳೆ ಇಸ್ಕೊಂಡು
ನಾನು ಇಲ್ಲಿ ಹುಡುಕ್ತಾ ಇದ್ದೀನಿ ಎಲ್ಲೋದ್ರು ಏನೋ ಅಂತ.
ತಿನ್ಕೊಂಡು ಹೋಗ್ತಾ ಇದೀವಿ.
ಹೋಗಲ್ಲ, ಹೆಸರು ಬೇಳೆ ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಟ್ಟವ್ರೆ.
ಪಾನಕ ಮಜ್ಜಿಗೆ ಪಾನಕ ಮಜ್ಜಿಗೆ ಕುಡ್ದ್ಬಿಟ್ಟು ಓಡ್ತಾ ಇದ್ದಾಳೆ, ಹೆಸರುಬೇಳೆ ಇಸ್ಕೊಂತೀರಾ? ಅದು ಶ್ರೀರಾಮನವಮಿ ಹಬ್ಬದ ದಿನ ಪ್ರಸಾದ ಸಿಕ್ಕೋದು ಎಷ್ಟಿದಲ್ಲ ತಗೋ.
ಹೆಸರು ಬೇಳೆ ನನ್ನ ಮನೇಲಿ ತಿನ್ನಲ್ಲ, ಅದಕ್ಕೆ ಇಸ್ಕೊಂಡಿಲ್ಲ.
ಅದು ದೇವಸ್ಥಾನದಲ್ಲಿ ಇರೋ ಟೇಸ್ಟೇ ಬೇರೆ. ಪ್ರಸಾದ ಅನ್ನೋದೇನಕ್ಕೆ ನಮ್ಮ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಮಾಡೋದು ಆ ಟೇಸ್ಟ್ ಇರಲ್ಲ.
ಸರಿ ನಡಿಯಮ್ಮ,
ದೇವಸ್ಥಾನದಲ್ಲಿ ಪ್ರಸಾದ ಅದೇ ಎಷ್ಟು ಟೇಸ್ಟ್ ಇರುತ್ತೆ ಗೊತ್ತಾ?
ಕೈಯೆಲ್ಲ ಬಂಕ ಬಂಕ, ಫಸ್ಟ್ ಕೈ ತೊಳಿಬೇಕು.
ಫ್ರೆಂಡ್ಸ್, ಈಗ ಚಿಕ್ಕಪೇಟೆ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ ನೋಡಿ. ನಮ್ಮ ಪೂಜಾ ಎರಡು ಬ್ಯಾಗ್ ಕ್ಯಾರಿ ಮಾಡ್ತಾ ಇದ್ದಾಳೆ. ಸಖತ್ ಬಿಸಿಲಂದರೆ ಬಿಸಿಲು. ಪುಣ್ಯಕ್ಕೆ ಇವತ್ತೇನು ಜಾಸ್ತಿ ನಮ್ಮದು ಶಾಪಿಂಗ್ ಏನಿರಲಿಲ್ಲ, ಸ್ವಲ್ಪನೇ ಇದ್ದಿದ್ದು, ಅದಕ್ಕೆ ಬೇಗ ಬಂದ್ವಿ. ಕರೆಕ್ಟಾಗಿ ಎರಡು ಗಂಟೆಗೆ ಬರೋಣ ಅಂದ್ಕೊಂಡ್ವಿ, ಕರೆಕ್ಟಾಗಿ ಎರಡು ಗಂಟೆಗೆ ಬಂದ್ವಿ. ಎಲ್ಲ ಪೂಜಾ
ಹೊಸ C C T V install ಆಗಿದೆ ಇಲ್ಲಿ.
ಹ್ಞೂ ನಮ್ಮ Pooja C C T V ನೋಡ್ಕೊಂಡು ಬರ್ತಾ ಇದ್ದಾಳೆ.
ಅದಿರ್ಲಿಲ್ಲ, ಇವಾಗ ಹಾಕಿದ್ದಾರೆ. ಇದು ಅಷ್ಟೇ,
ಫ್ರೆಂಡ್ಸ್, ಸಖತ್ ಬಿಸಿಲಂದರೆ ಬಿಸಿಲು. ಬಂದಿದ ತಕ್ಷಣ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆದ್ವಿ. ನಮ್ಮ ಪೂಜಾಗೆ ಇವತ್ತು ಬೆನ್ನೆಲ್ಲ ರೊಬ್ಬ ಬಂದ್ಬಿಟ್ಟೈತೆ.
ಬೆನ್ನಲ್ಲ, ಶೋಲ್ಡರ್.
ಹ್ಞೂ ಇವತ್ತು ವೆಯ್ಟ್ ಜಾಸ್ತಿ ಇಲ್ಲ, ಆದರೂ ಪೈನ್ ಬಂದ್ಬಿಟ್ಟೈತೆ.
ಬೆಳಗ್ಗೆ ಎಲ್ಲ ನಂಗೆ ಸ್ವಲ್ಪ ಪೇನ್ ಇತ್ತು, ಅದಕ್ಕೆ ಜಾಸ್ತಿ ಆಗೋಗೈತೆ.
ಕರೆಕ್ಟಾಗಿ ಎರಡು ಗಂಟೆ ಆಯ್ತು ಬರೋ ಅಷ್ಟೊತ್ತಿಗೆ.
ಮೂವತ್ತು ರೂಪಾಯಿ ಅಂತಾರೆ ಇಲ್ಲ.
ಫ್ರೆಂಡ್ಸ್ ನೋಡಿ, ನಮ್ಮ ಪೂಜಾ ಏನು ಟ್ಯಾಕ್ಸ್ ಹಾಕ್ಸ್ಬೇಡ ಅಂತ ಹೇಳ್ತೀನಿ, ಹೋದಾಗೆಲ್ಲ ಏನಾದರೂ ಒಂದು ಟ್ಯಾಕ್ಸ್ ಹಾಕ್ಸ್ತಾಳೆ.
ನಾನೇನಾದ್ರೂ ರಿಮೈಂಡ್ ಮಾಡೋದು, ನಾನು ನಿನಗೆ ನೀನೇ ಕಾಕ್ಬೇಕಂದಲ್ಲ ಈಸ್ಕೊಂಡೆ.
ಮೊನ್ನೆ ಹೋದಾಗ ಅವರಪ್ಪ ಹತ್ರ ಶೆಟ್ಲ್ ಬ್ಯಾಟ್ ತಗೊಂಡು ಬಂದಿದ್ದಾಳೆ ನೋಡಿ, ಇಲ್ಲೇ ಇಟ್ಟವಳೆ. ಡಿ ಮಾರ್ಟ್ಗೆ ಹೋದಾಗ ತಗೊಂಡಿರೋದು, ಕಾಕ್ಸ್ಗೆ ನನ್ಗೆ ಹಾಕಿದ್ದಾಳೆ.
ನಿನಗೆ ತಾನೇ ಆಗ್ದೆ.
ಹ್ಞೂ ನೋಡಿ ಎಷ್ಟದು, ಒನ್ ಫಾರ್ಟಿ ಅಲ್ವಾ? ಪರವಾಗಿ ಚೆನ್ನಾಗೈತಾ? ಫೆದರ್ ಕಾಕ ಇಲ್ಲ? ಹ್ಞೂ ನೋಡಿ, ಹಾಗೆ ಮಾರ್ಕೆಟಲ್ಲಿ ಹೂವು ತಗೊಂಡು ಬಂದ್ವಿ. ನಾವು ಹೋಗಿದ್ದು ಥ್ರೆಡ್ಸು ಇದೊಂದೇ ಒಂದಕ್ಕೆ ಹೋಗಿದ್ದು
ಇದು
ನೋಡಿ. ಹೋಗಿದ್ದು ನಾನು ಇದೊಂದೇ ಒಂದು ಡಿಸೈನ್, ಅಯ್ಯೋ ಇದೊಂದೇ ಒಂದು ಕಲ್ಲರ್ಗೆ. ಸೌಂಡ್ ಮಾಡಬೇಡಿರು. ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ಅಂತ ಖುಷಿ ಆಗೋಗ್ಬಿಟ್ಟಿದ್ದಾಳೆ ಕಾಕ್ ಕೊಡ್ಸಿರೋದಕ್ಕೆ.
ಅಷ್ಟೆಲ್ಲ ಸೀನೇ ಇಲ್ಲ.
ನೋಡಿ, ಇದೊಂದೇ ಒಂದು ಥ್ರೆಡ್ಗೋಸ್ಕರ ಹೋಗಿದ್ದು. ಥ್ರೆಡ್ ಇದ್ದಿದ್ರೆ ಎಷ್ಟೊಂದು ಕೆಲಸ ಆಗ್ತಾಯಿದ್ದು. ನೆವಿ ಬ್ಲೂ ಫುಲ್ ಖಾಲಿ ಆಗಿಬಿಟ್ಟಿತ್ತು, ನಾನು ನೋಡ್ಕೊಂಡಿಲ್ಲ. ನೋಡಿ ಎಲ್ಲ ಸೆಟ್ ಮಾಡಿ ರೆಡಿ ಮಾಡಿಟ್ಟು ಹೋಗಿದ್ದೀನಿ. ಈ ಸ್ಯಾರಿ ಎಲ್ಲ ಇವತ್ತು ಬಂದಿದೆ, ಬರೀ ಕುಚ್ಚಿಗೆ ಬಂದಿರೋದಿದು. ಅದಕ್ಕೆಲ್ಲ ಹಿಂಗೆ ಇಟ್ಬಿಟ್ಟು ಹಾಗೆ ಮಾರ್ಕೆಟ್ಗೆ ಓಡೋಗ್ಬಿಟ್ಟೆ. ನೋಡಿ ಎಲ್ಲ ಸೆಟ್ ಮಾಡಿದ್ದೀನಿ. ಇನ್ನು ಥ್ರೆಡ್ ಒಂದು ಹಾಕ್ಬಿಟ್ಟು ಈಗ ಸ್ಟಾರ್ಟ್ ಮಾಡ್ತೀನಿ ಮಿಷಿನ್ನು. ಯಾಕಂದರೆ ಸಂಜೆ ಅಷ್ಟರಲ್ಲಿ ಕೊಡಬೇಕು ಇದೊಂದು ಬ್ಲೌಸ್ಗೆ ವರ್ಕ್ ಮಾಡಿ ಬ್ಲೌಸ್ ಸ್ಟಿಚಿಂಗ್ ಮಾಡಿ ಕೊಡಬೇಕು. ಈಗ ಟೈಮ್ ಬಂದು ನೋಡಿ ಎರಡು ಗಂಟೆ, ಎರಡು ಎರಡೂವರೆ ಆಯಿತು.
ಸಾಯಂಕಾಲ ಅಷ್ಟರಲ್ಲಿ ಹೊಲಿದ್ಬಿಟ್ಟು ಕೊಡ್ತೀನಿ, ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಇವಾಗ ಸ್ಟಾರ್ಟ್ ಮಾಡ್ತೀನಿ. ಬಿಸಿಲು ಬೇರೆ ಆಚೆಯಿಂದ ಬಂದಿದ ತಕ್ಷಣ ಫುಲ್ ಟಯರ್ಡ್ ಆಗೋಗ್ಬಿಟ್ಟಿದ್ದೀವಿ. ಆದರೂ ಕೆಲಸ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಇವತ್ತು ನಮ್ಮ ಪೂಜನ್ ಕೂರಿಸ್ತೀನಿ, ಇಲ್ಲ ನಮ್ಮ ಗೌತಮ್ ಕುತ್ಕೊತಾನೆ, ಹೆಂಗೂ ಇವತ್ತು ರಜಾ ಐತೆ.
ನಾನಿವಾಗ ತಾಚ್ಕೋಬೇಕು,
ಹ್ಞೂ ತಾಚ್ಕೊಂತೀಯ ನೋಡಿ, ತಾಚ್ಕೊಂತಾಳಂತೆ. ಏನು ತಾಚ್ಕೊಂತೈತೆ ಅಂದರೆ ಏನು?
ಪಾಚ್ಕೋತೀನಿ ಅದಿದು.
ಸರಿ ಬಾ ಬಾ, ನಾ ಸ್ಟಾರ್ಟ್ ಮಾಡಿಕೊಡ್ತೀನಿ, ಮಾಡು.
ಏನೇನೋ ಎತ್ತಾಕೋ ಬಂದಿದ್ದಾರೆ ಒಂದು ಥ್ರೆಡ್ಗಂತ ಹೋಗಿ.
ಏನೋ ಒಂದಕ್ಕಂತ ಹೋದರೆ ಒಂದೇ ತಗೊಂಡು ಬರೋಕ್ಕಾಗಲ್ಲ, ಮಾರ್ಕೆಟ್ಗೆ ಹೋದರೆ ಜಾಸ್ತಿನೇ ಆಗುತ್ತೆ.
ಕಾಕು ನಾನೇನು ಕೇಳಿರ್ಲಿಲ್ಲ ಗೈಸ್.
ಹ್ಞೂ
ಮೊನ್ನೆ ಬ್ಯಾಡ್ಮಿಂಟನ್ ಈಸ್ಕೊ ಏನು ಬ್ಯಾಟ್ಸ್ ಈಸ್ಕೊಂಡಾಗ ಕಾಕಿಲ್ಲ ಅಂತ ಅಂತ ಇದ್ದೆ ನಮ್ಮಮ್ಮ ಹತ್ರ. ನಮ್ಮಮ್ಮ ಅದಕ್ಕೆ ಇವತ್ತು ನೋಡ್ಬಿಟ್ಟಲ್ಲಿ ಹೇಳಿರೋದು.
ಇವಾಗ ದಾರ ಇದ್ದಿದ್ರೆ ನಿನ್ಗೆ ಎಷ್ಟೊಂದು ಕೆಲಸ ಆಗ್ತಾ ಇತ್ತು, ಖರ್ಚು ಕೂಡ ಆಗ್ತಾ ಇರಲಿಲ್ಲ. ಒಂದು ದಾರಕ್ಕೆ ಹೋಗಿದ್ದಕ್ಕೆ ಖರ್ಚು ಜಾಸ್ತಿ, ಟೈಮ್ ಕೂಡ ಜಾಸ್ತಿ. ಇವತ್ತು ಒಂದಿನದಲ್ಲಿ ಒದ್ದಾಡೋ ಥರ ಆಯಿತು, ಏನು ಮಾಡೋಕ್ಕಾಗಲ್ಲ. ನೋಡಿ ಎಲ್ಲ ಸೆಟ್ ಮಾಡಿದ್ದೀನಿ, ಎಂಟು ಎಲ್ಲ ಸೆಟ್ ಮಾಡಿ ಹೋಗಿದ್ದೀನಿ, ಏನು ಇದು ಮಾಡೋ ಅಷ್ಟಿಲ್ಲ.
ಅನ್ಕೊಂಡಿದ್ದ ಟೈಮಿಗೆ ಬಂದಿದ್ದೀವಿ.
ಅದಕ್ಕೆ
ಬ್ಲೌಸು ರಾತ್ರಿಗೆ ಕೊಡಬೇಕಂತೆ ಅಂತೇಳ್ಬಿಟ್ಟು ಇಷ್ಟು ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾ ಇದ್ದಾರೆ ಅಲ್ಲಮ್ಮ.
ಹ್ಞೂ ರೆಡ್ ಒಂದೇ ಒಂದು ಅದು ನೋಡಿ, ನೆವಿ ಬ್ಲೂ ಮೇನ್ ಕಲರೇ ಇಲ್ಲ, ನಾನು ನೋಡಿಕೊಂಡೆ, ಇಲ್ಲೆಲ್ಲ ಖಾಲಿ ಆಗಿಬಿಟ್ಟಿದೆ. ಹ್ಞೂ ಅದಕ್ಕೆ ಎಲ್ಲ ಸೆಟ್ ಮಾಡಿ ಹೋಗಿದ್ದೆ, ಬಂದಿದ ತಕ್ಷಣ ಆಗ್ಬೋದು ಅಂತ.
ಒನ್ ಅವರ್ ಇದೆ
ಒನ್ ಅವರು ಸ್ಲೀವ್ದು ಒನ್ ಒನ್ ಅವರು, ಟೂ ಸ್ಲೀವ್ದು ಒನ್ ಒನ್ ಅವರು, ಫ್ರಂಟ್ದೊಂದು ಹಾಫ್ ಆನ್ ಅವರು, ಟೋಟಲ್ಲು ನಾ ಫೋರ್ ಅವರೇನೋ ಬರುತ್ತೆ. ಫೋರ್ ಅವರ್ ಅಂದರೆ ಒಂದು ಫೈವ್ ಅವರ್ ಆಗುತ್ತೋ ಏನೋ. ಅಲ್ಲಿಗೆ ಒಂದು ಎರಡು ಮೂರು ನಾಲ್ಕು ಐದು ನೋಡ್ಬೇಕು ಎಷ್ಟು ಟೈಮ್ ತಗೊಳುತ್ತೆ ಅಂತ.
ಯಾಕ?
ಕಡಿಮೆ ಬಂದಿದೆ.
ಹ್ಞೂ
ವೆಯ್ಟ್ ವೆಯ್ಟ್ ಇರಲಿ ಬಿಡು ಅಲ್ಲಿ.
ಹಿಂಗೆ ಪಾರ ಸಾಕಾ?
ಹ್ಞೂ
ಹ್ಞೂ
ಫ್ರೆಂಡ್ಸ್ ನೋಡಿ, ಈಗ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಕಂಪ್ಲೀಟ್ ಆಯಿತು. ಇನ್ನು ಸ್ಲೀವ್ದು ಹಾಕಬೇಕು. ಸ್ಲೀವ್ ಬಂದು ಎರಡು ಅವರ್ ಇದೆ, ನೋಡೋಣ ಅದೆಷ್ಟು ಟೈಮ್ ತಗೊಳುತ್ತೆ ಅಂತ.
ನೋಡಿ, ಈಗ ಸ್ಲೀವ್ದು ಆಗ್ತಾಯಿದೆ. ನಾನು ಅಷ್ಟರಲ್ಲಿ ಲೈನಿಂಗ್ ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ ಬ್ಲೌಸ್ಗೆ. ಇದಾಗಿದ ತಕ್ಷಣ ಬೇಗ ಕಟ್ ಮಾಡಿ ಸ್ಟಿಚ್ ಮಾಡ್ಬೋದಲ್ಲ ಅಂದ್ಬಿಟ್ಟು ಇದು ಸ್ಲೀವ್ದು ರನ್ ಮಾಡ್ತಾ ಇದನ್ನು ಹಾಗೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇನ್ನೂ ಐವತ್ತೆಂಟು ನಿಮಿಷ ಇದೆ ಇದು ಸ್ಲೀವ್ದು ಬಂದು. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಐವತ್ತೆಂಟು ನಿಮಿಷ ಇದೆ. ಒಂದು ಸ್ಲೀವ್ಗೆ ಬಂದು ಒನ್ ಅವರು ಟ್ವೆಂಟಿ ಮಿನಿಟ್ಸ್ ಏನೋ ಇದೆ, ಟೆನ್ ಮಿನಿಟ್ಸಾ ಟ್ವೆಂಟಿ ಮಿನಿಟ್ಸ್ ಇದೆ, ಸರಿಯಾಗಿ ನೋಡಿಲ್ಲ. ಹಾಗೆ ಎರಡು ಸ್ಲೀವ್ಗೆ ಆದರೆ ಎರಡು ಅವರ್ ಮೇಲೆ ಬರುತ್ತಲ್ವ, ಅದಕ್ಕೆ ನೋಡಿ. ಫ್ರೆಂಡ್ಸ್ ನೋಡಿ, ಈ ಬ್ಲೌಸ್ಗೆ ವರ್ಕ್ ಮಾಡೋ ಅಷ್ಟರಲ್ಲಿ ಸಂಜೆ ಆಯಿತು. ಸಂಜೆ ಬಂದು ಬ್ಲೌಸ್ ಕಟ್ ಮಾಡಿಕೊಂಡು ಈ ಬ್ಲೌಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಈಗ ಫ್ರಂಟ್ ಪಾರ್ಟ್ ಎಲ್ಲ ಸ್ಟಿಚ್ ಮಾಡಿದ್ದಾಯಿತು. ಫ್ರಂಟ್ ಪಾರ್ಟ್ ಫಸ್ಟು ಸ್ಟಿಚ್ ಮಾಡಿಬಿಟ್ಟೆ. ಆಮೇಲೆ ಯಾಕಂದರೆ ಉಕ್ಸ್ ಹಾಕ್ಸ್ಬಿಡೋಣ ಫಸ್ಟು, ನಾನು ಸ್ಟಿಚ್ ಮಾಡ್ತಾ ಇದ್ದಂಗೆ ಉಕ್ಸ್ ಹಾಕ್ಸ್ಬಿಡೋಣ ಅಂತ. ಯಾಕಂದರೆ ಎಂಟು ಗಂಟೆ ಕೊಡಬೇಕು ನಾನು. ಈಗ ಸಂಜೆ ಬಂದು ಏಳು ಗಂಟೆ. ಅದಕ್ಕೆ ನಾನು ಇವತ್ತು ದೀಪನ ಕರೆದಿದ್ದೀನಿ ಉಕ್ಸ್ ಹಾಕೋದಕ್ಕೆ. ನಾನು ಫ್ರಂಟ್ ಪಾರ್ಟ್ಗಳೆಲ್ಲ ಎರಡೂ ರೆಡಿ ಮಾಡಿ ಇಟ್ಟಿದ್ದೀನಿ. ಅವ್ರು ಬಂದು ಉಕ್ಸ್ ಹಾಕ್ಕೊಡ್ತಾರೆ. ಉಕ್ಸ್ ಹಾಕ್ತಾಯಿದ್ರೆ ಈ ಕಡೆ ನಾನು ಬ್ಯಾಕ್ ಪಾರ್ಟು ಮತ್ತು ಸ್ಲೀವ್ದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಅವರು ಉಕ್ಸ್ ಹಾಕ್ತಾರೆ ಅಂತೇಳ್ಬಿಟ್ಟು ಬೇಗ ಬೇಗ ಸ್ಟಿಚ್ ಮಾಡಿದ್ದೆ. ನಾನು ಕರೆಕ್ಟಾಗಿ ಎಂಟು ಗಂಟೆ ಅಷ್ಟರಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿ ಕೊಟ್ಟಿದ್ದು ಆಯಿತು.
ಗೈಸ್, ಇವಾಗ ಟೈಮ್ ಬಂದು ಹತ್ತುವರೆ, ಹತ್ತು ಗಂಟೆ. ಅಮ್ಮ ಹೂವು ಎಲ್ಲ ಪೋಣಿಸ್ತಾ ಇದ್ದಾರೆ.
ಬೆಳಗ್ಗೆ
ಈ ಹೂವು ಊರಿಂದ ತಂದಿದ್ದಾರೆ ಗೈಸ್ ಇವತ್ತು.
ಫ್ರೆಶ್ ಆಗಿದೆ ಹೂವು.
ಇವತ್ತು ಬೆಳಗ್ಗೆ ಮಾರ್ಕೆಟಲ್ಲಿ ಹೋಗಿ ಎಷ್ಟು ಕೊಟ್ಬಿಟ್ಟು ಇಸ್ಕೊಂಬಂದಿದ್ದಮ್ಮ?
ಕೆ ಜಿ ಬಂದು ಒನ್ ಟ್ವೆಂಟಿ ಚಾಮಂತಿ, ರೋಸ್ ಬಂದು ಹಂಡ್ರೆಡ್ ರುಪೀಸ್ ಕೆ ಜಿ.
ಇವತ್ತು ನಮ್ಮ ಅಪ್ಪ ಊರಿಗೆ ಹೋಗ್ತಿರೋ ವಿಷಯ ಹೇಳಿಲ್ಲ ನಮಗೆ. ಇಲ್ಲ ಅಂದಿದ್ದಿದ್ರೆ ತರ್ತಿರ್ಲಿಲ್ಲ ಹೂವು.
ಊರಿಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ, ಊರಲ್ಲಿ ಹೂವು ಸಿಗುತ್ತೆ ಅಂತಲೂ ಗೊತ್ತಿಲ್ಲ. ಊರಿಂದ ಗಿಡದಲ್ಲಿ ಕಿತ್ಕೊಂಡ್ಬಂದಿದ್ದಾರೆ, ಯಾವುದೋ ತೋಟಕ್ಕೆ ಹೋಗ್ಬಿಟ್ಟು ನೋಡಿ ಮೂಟೆ ಮೂಟೆ ಕಿತ್ಕೊಂಡ್ಬಂದಿದ್ದಾರೆ.
ಯಾವ ತೋಟನ ಇದು ಮಾಡಿಬಿಟ್ಟು ಬಂದ್ರಿ? ಏನು ಹೇಳ್ತಾರಮ್ಮ?
ಅವ್ರದ್ದು ಅವ್ರದ್ದಾದ್ರೆ ಏನೋ ಅನ್ಬೋದು, ಯಾರ್ದೋ ತೋಟ.
No reply. ಇವಾಗ ನಾನು ಪೊಂಚ್ಬೇಕು, ನಾನು ನೀಡಲ್ಲಿ ಎತ್ಕೊಬಂದಿದ್ದೀನಿ.
ವೆಂಕಟಾಪುರ ತೋಟ.
ಯಾವ ತೋಟ?
ವೆಂಕಟಾಪುರದಲ್ಲಿ ಇದೆ, ನಂದಗುಡಿ ಆದ್ಮೇಲೆ.
ಫ್ರೆಂಡ್ಸ್, ತೋಟಕ್ಕೆ ಹೋಗ್ತಾರೆ, ತೋಟದಲ್ಲಿ ಏನೋ ಒಂದ್ ಸ್ವಲ್ಪ ಕಿತ್ಕೊಂಬರ್ಬೇಕು. ಹೋಗ್ಬಿಟ್ಟು ಮೂಟೆ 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 ಕಿತ್ಕೊಂಬರ್ತಾರೆ ಪಾಪ.
ಅಯ್ಯೋ, ನಮ್ಮ ಅಕ್ಕ ಅವ್ರದ್ದು, ನಮ್ದು, ಇನ್ನು ಬೇರೆಯವ್ರದ.
ನಿಮ್ಮ ಅಕ್ಕಾರ್ದು ಅಂದ್ಬಿಟ್ಟು ಒಂದು ಮೂಟೆನಾ?
ಹಾಕಿರೋರು ಏನಾಗ್ಬೇಕು ಪಾಪ, ಅವರು ಬೆಳ್ದಿರೋರು ಏನಾಗ್ಬೇಕು ಹೇಳಿ?
ಬೆಳ್ದಿರೋರು ಆ ಥರದ ಹತ್ತು ಎಕರೆ ಹಾಕೋರೆ.
ಹಂಗಂದ್ಬಿಟ್ಟು ಏನೋ ಒಂದ್ ಸ್ವಲ್ಪ ಒಂದು ಕೆಜಿನ ಎರಡು ಕೆಜಿನ ಕಿತ್ಕೊಂಬರ್ಬೇಕು.
ಮತ್ತೆ
ಹೋಗ್ಬಿಟ್ಟು ಮೂಟೆ ಮೂಟೆಗಳು ಕಿತ್ಕೊಂಬಂದ್ರೆ ನೀವು.
ಸರಿ ಬಿಡು ಪಾಪ, ನಮ್ಮಪ್ಪ ಮಾನ ಮರ್ಯಾದೆ ಯಾಕೆ ತೆಗಿತೀಯ? ಓಹೋ,
ಎರಡು ಎಕರೆ ಅದು.
ಪಾಯಸ ಮಾಡಿದ್ದಾರೆ. ಅಬ್ಬಬ್ಬ ಬಿಸಿ.
ಲೀಸ್ ಹಾಕೊಂಡಿರೋದು ಊರ್ದು ಯಾವ್ದವ ನಾವು ಕೊಟ್ಬಿಟ್ಟು
ಶ್ರೀರಾಮನವಮಿ ಅಂತೇಳ್ಬಿಟ್ಟು ಪಾಯಸ ಮಾಡಿದ್ದಾರೆ. ಸಾಂಬಾರ್ ಬೆಳಗ್ಗೆದೆ ಅನ್ನ ಸಾಂಬಾರು, ಹೆಸರುಬೇಳೆ,
ಅರವತ್ತು ಲಕ್ಷನ ಎಪ್ಪತ್ತು ಲಕ್ಷ ಇಲ್ಲ.
ಮಜ್ಜಿಗೆ.
ಅದೇ.
ನನ್ನ ಕರ್ಕೊಂಡೋಗಿದ್ರೆ ನಾನು ಕಿತ್ತಾ ಇದ್ದೆ ಅಲ್ಲ ಪಾಪ.
ಹೋಗೋಣ ಇರಿ ಯಾವಾಗ.